ವೀರೇಶ್, ಪ್ರಶಾಂತ ಚಿತ್ತನಾಗಿ, ಪ್ರತಿಭಾವಂತನಾಗಿ, ಪ್ರಗತಿ ಪಥದತ್ತ ಪ್ರಜ್ವಲಿಸಿ ಪ್ರಸಿದ್ಧಿಯಾಗಿರುವೆಯಾ? ಪ್ರತಿಭೂ ಪ್ರಭುತ್ವದ ಪ್ರಭೂತ ಪ್ರಭಾವದ ಪ್ರಾಮಾಣಿಕ ಪ್ರವರ್ಧನ ಪ್ರಭಾಕರ, ಈ ಪ್ರಚಂಡ ಪ್ರತಿನಾಯಕನ ಪ್ರಣಾದದ ಪ್ರತಿನಿಂದನ. ನಳಮಹಾರಾಜನ ಪ್ರಶಸ್ತಿ ಪತ್ರಕ್ಕೆ ಪಾತ್ರನಾದೆ. ಪ್ರಖ್ಯಾತ ಪ್ರಚುರ ಪ್ರಚಾರಿತನಾದೆ. ಘಟಿಸುವ ಪ್ರತಿಘಟನೆಗೆ ಪ್ರತಿಭಟಿಸದೆ ಪ್ರಬೋಧ ಪ್ರತಿರಂಭ ಪ್ರಾಚುರ್ಯನಾಗಿ ಪ್ರಯೋಜನವಿಲ್ಲ. ಪ್ರಮಾದದ ಪ್ರಕ್ರಿಯೆ ಇಲ್ಲದ್ದು ಪ್ರಾಂಜಲಮನದ ಪ್ರಾರಬ್ಧ. ನಿನ್ನ ತಂಗಿ ಪ್ರಮೇದೆಯ ಪ್ರಮೋಹ ಪ್ರಬಂಧದಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ಪ್ರಯತ್ನದ ಪ್ರೇರಕನಾದೆ. ನೀ ಪ್ರವೀಣನಾಗಿದ್ದರೆ ಪ್ರಾಯಶ್ಚಿತ್ತದ ಪ್ರಾಣ ಸಂಕಟ ಪ್ರಾಸಂಗಿಕವಾಗಿ ಪ್ರವೇಶ ಮಾಡುತ್ತಿರಲಿಲ್ಲ. ಪ್ರಕೋಪದಿಂದುರಿದ ಪ್ರಖರತೆಯ ಪ್ರಕ್ರಿಯೆಗೆ ಈ ಪ್ರಳಯಾಂತಕನ ಪ್ರತೀಕಾರದ ಪ್ರಳಯಾಗ್ನಿಗೆ ಪ್ರಳಯ!